ಇನ್ನು ಬೆಂಗಳೂರಿನಲ್ಲಿ ಕಾಲ್ತುಳಿತದಿಂದ 11 ಜನ ಸಾವನ್ನಪ್ಪಿದ್ರು. ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಪ್ರಾಥಮಿಕ ವರದಿಯನ್ನ ಈಗ ಆಲ್ರೆಡಿ ಸಿದ್ಧಪಡಿಸಿದ್ದಾರೆ DC ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಕೆಲವೇ ದಿನಗಳಲ್ಲಿ ಮ್ಯಾಜಿಸ್ಟ್ರೇಟ್ ರಿಪೋರ್ಟ್ ಕೂಡ ಸಲ್ಲಿಕೆ ಆಗುತ್ತೆ. ಘಟನೆ ಸಂಬಂಧ ಪ್ರಾಥಮಿಕ ವರದಿಯನ್ನ ಬೆಂಗಳೂರು DC Jagadish ಅವರು ಈಗ ಆಲ್ರೆಡಿ ಸಿದ್ಧಪಡಿಸಿದ್ದಾರೆ. ಕೆಲವೇ ದಿನಗಳಲ್ಲಿ ಮ್ಯಾಜಿಸ್ಟ್ರೇಟ್ ರಿಪೋರ್ಟ್ ಕೂಡ ಸಲ್ಲಿಕೆ ಆಗ್ತದೆ. ಸಿದ್ದರಾಮಯ್ಯನವರು ಈ ಒಂದು ತನಿಖೆಯನ್ನ ಮ್ಯಾಜಿಸ್ಟ್ರೇಟ್ಗೂ ಕೂಡ ಕೊಟ್ಟಿದ್ರು, ನ್ಯಾಯಾಂಗ ತನಿಖೆನೂ ಆಗಬೇಕು ಅಂದಿದ್ರು. ಜೊತೆಗೆ CID ಕೂಡ ಈ ಕೇಸನ್ನು ಕೈಗೆತ್ತಿಕೊಂಡಿದೆ. ಕಾಲ್ತುಳಿತದಿಂದ ಗಾಯಾಳುಗಳ ಹೇಳಿಕೆಯನ್ನು ಕೂಡ ಈಗ ಆಲ್ರೆಡಿ ಪಡೆದಿದ್ದಾರೆ DC. KSCA DNA ಅಧಿಕಾರಿಗಳಿಗೂ ಈಗ DC notice ಕೊಟ್ಟಿದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತದೆ. ಎಲ್ಲರ ಹೇಳಿಕೆ ದಾಖಲಿಸಿ ಪ್ರಾಥಮಿಕ ವರದಿ ಈಗ ಸಿದ್ಧತೆಯಾಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಸರ್ಕಾರಕ್ಕೂ ಕೂಡ ವರದಿಯನ್ನ DC submit ಮಾಡ್ತಾರೆ. ಯಾಕಂದ್ರೆ ಕಾಲ್ತುಳಿತದಿಂದ 11 ಜನ ಸಾವನ್ನಪ್ಪಿದ್ರು. 11 ಜನರ ಜೊತೆಗೆ 65 ಜನ ಗಾಯಗೊಂಡಿದ್ದಾರಂತ ಮ್ಯಾಜಿಸ್ಟ್ರೇಟ್ ತನಿಖೆಯಿಂದನೇ ಗೊತ್ತಾಗಿದೆ. ಹಾಗಾಗಿನೇ ಬೆಂಗಳೂರು ಜಿಲ್ಲಾಧಿಕಾರಿ ಜಗದೀಶ್ ಅವರು ಆಲ್ರೆಡಿ ಈಗ ಸ್ಥಳ ಪರಿಶೀಲನೆ ಮಾಡಿದ್ರು, ಆಮೇಲೆ ಸಂಬಂಧಪಟ್ಟವ್ರನ್ನ ಎನ್ಕ್ವೈರಿ ಕೂಡ ಮಾಡಿದ್ರು. ಈಗ ಗಾಯಾಳುಗಳ ವಿಚಾರಣೆ ಕೂಡ ಮಾಡಿದ್ದಾರೆ. ಆ ಗಾಯಾಳುಗಳ ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ನಿಮಗೆ ಹೇಗೆ ನೂಕು ನುಗ್ಗಲೆಲ್ಲ ಆಯಿತು, ನಿಮಗೇನು ಸಮಸ್ಯೆ ಆಯಿತು, ಆಮೇಲೆ ನಿಮ್ಮ ಆ ನೂಕು ನುಗ್ಗಲಾಗ್ತಾ ಇದ್ದಂಥ ಸಂದರ್ಭದಲ್ಲಿ RCB ಅವರಾಗಲಿ, KSCA ಆಗಲಿ, DNA ಸಂಸ್ಥೆಯವರು ಯಾರು ಕೂಡ ಬರಲಿಲ್ವ ಸಹಾಯಕ್ಕೆ, ಈ ಥರ ಅನೇಕ ಪ್ರಶ್ನೆಗಳನ್ನು DC ಕೂಡ ಕೇಳಿದರು. ಅದ್ರ ಜೊತೆಗೆ ಈಗ ಗಾಯಾಳುಗಳು ಕೂಡ ಅವರಿಗೆ ಏನೇನೆಲ್ಲ ಮಾತಾಡಬೇಕು ಆ ವರದಿಯನ್ನು ಕೂಡ ಕೊಟ್ಟಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಪ್ರತಿನಿಧಿ ಅಜಯ್ ಕೊಡ್ತಾ ಹೋಗ್ತಾರೆ. ಅಜಯ್, IPL champion RCB ವಿಜಯೋತ್ಸವದ ಸಂದರ್ಭದಲ್ಲಿ 11 ಜನ ಸಾವನ್ನಪ್ಪಿರುವ ಪ್ರಕರಣ ದಿನದಿಂದ ದಿನಕ್ಕೆ ಒಂಥರ ಬೇರೆ ಬೇರೆ ಮಜಲನ್ನು ಪಡ್ಕೊಳ್ತಾ ಇದೆ. ಒಂದು ಕಡೆ ಬೆಂಗಳೂರು ಜಿಲ್ಲಾಧಿಕಾರಿ ಜಗದೀಶ್ ಅವರ ನೇತೃತ್ವದಲ್ಲೂ ಗಾಯಾಳುಗಳ ತನಿಖೆ ಆಗಿದೆ. ಏನೇನೆಲ್ಲ ಇನ್ಫಾರ್ಮೇಶನ್ ಈಗ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ, ಜೊತೆಗೆ CID ಕೂಡ ತನಿಖೆಯನ್ನು ಮಾಡ್ತಾ ಇದೆ, ಮ್ಯಾಜಿಸ್ಟ್ರೇಟ್ ತನಿಖೆ ಆಗ್ತಾ ಇದೆ. ಮೂರು ಮೂರು ಸಂಸ್ಥೆಗಳು ಈಗ ತನಿಖೆಯನ್ನು ಮಾಡ್ತಾ ಇರೋದ್ರಿಂದ ಈ ಒಂದು ಕೇಸ್ಗೆ ಸಂಬಂಧಪಟ್ಟಾಗೆ ಏನು ಮುಂದಿನ ದಿನಗಳಲ್ಲಿ ಜನ ನಿರೀಕ್ಷೆ ಮಾಡ್ಬೋದು ಅಂತ.
ಖಂಡಿತವಾಗ್ಲೂ ಸಚಿನ್, ಈಗಾಗಲೇ ಮ್ಯಾಜಿಸ್ಟ್ರೇಟ್ ತನಿಖೆಗೂ ಕೂಡ ಈಗಾಗಲೇ ಕೊಟ್ಟಿರುವಂತದ್ದು, ಅದರಲ್ಲೂ ಕೂಡ DC ಆಗಿರುವಂತ ಜಗದೀಶ್ ಏನಿದ್ದಾರೆ ಅವ್ರು ಈಗಾಗಲೇ ಕ್ರೀಡಾಂಗಣಕ್ಕೂ ಕೂಡ ಹೋಗಿ ಅಲ್ಲಿರುವಂತಹ ಕೆಲವೊಂದು ವಿಚಾರಗಳನ್ನ ಕೂಡ ಆಲಿಸ್ ಬಂದಿದ್ದಾರೆ. ಅಲ್ಲಿದ್ದಂತಹ ಕೆಲವೊಬ್ರು ಸಿಬ್ಬಂದಿಗಳನ್ನು ಕೂಡ ಈಗಾಗಲೇ ವಿಚಾರಣೆಯನ್ನು ಸಹ ಮಾಡಿದ್ದಾರೆ. ವಿಚಾರಣೆ ಮಾಡಿ ಯಾವ್ಯಾವ ಗೇಟ್ ಅಲ್ಲಿ ಅನಾಹುತಗಳಾಯ್ತು, ಯಾಕೆ ಕೇವಲ 3 ಗೇಟ್ ಓಪನ್ ಆಯ್ತು ಅನ್ನೋದ್ರ ಕೂಡ ಈಗೆಲ್ಲ ವಿವರಣೆ ಕೂಡ ಈಗಾಗಲೇ ತಗೊಂಡ್ಬಂದಿರುವಂತದ್ದು. ಇದರ ಜೊತೆಗೂ ಕೂಡ ನಿನ್ನೆ ಈಗಾಗಲೇ ಗಾಯಾಳುಗಳ ಹೇಳಿಕೆಗಳನ್ನು ಕೂಡ ಈಗಾಗಲೇ ಅಲ್ಲಿ ಜಿಲ್ಲಾಧಿಕಾರಿ ಅವರ ನೇತೃತ್ವದಲ್ಲೂ ಕೂಡ ಈಗಾಗಲೇ ಸಂಗ್ರಹಣೆ ಮಾಡಲಾಗಿದೆ. ಇನ್ನು ನಾಳೆ ಮತ್ತೆ ಸಾರ್ವಜನಿಕರ ಹೇಳಿಕೆ ತಗೊಳ್ಳೋದಕ್ಕೂ ಕೂಡ ಈಗಾಗಲೇ ಸಿದ್ಧಪಡಿಸ್ತಾ ಇದ್ದಾರೆ. ಸೊ ಹಾಗಾಗಿ ಜಗದೀಶ್ ಅವರು ಈಗಾಗಲೇ ಇನ್ನೇನು ಮುಂದಿನ ವಾರದ ಒಳಗೆ ಅಂದ್ರೆ 20ನೇ ತಾರೀಕು ಒಳಗೆ ಕೂಡ ವರದಿಯನ್ನು ಸಲ್ಲಿಸಬೇಕಾಗತ್ತೆ ಸರ್ಕಾರಕ್ಕೆ, ಯಾವ ಕಾರಣದಿಂದ ಆಯ್ತು ಅಂತ ಹೇಳಿ. ಸೊ ಹೀಗಾಗಿ ಈ ಒಂದು ವಿಚಾರವಾಗಿ ಸಾಕಷ್ಟು ಸೂಕ್ಷ್ಮತೆಯಿಂದನೂ ಕೂಡ ಈಗಾಗಲೇ ಅವರ ತಂಡ ಕೂಡ ಈಗಾಗಲೇ ಕೆಲಸವನ್ನ ಮಾಡ್ತಾ ಇದೆ. ನಿನ್ನೆ ಕೂಡ ಕೆಲವೊಬ್ರು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ, ಯಾಕಷ್ಟು ಈ ಒಂದು 11 ಜನರ ಸಾವಾಯ್ತು, ಯಾಕಂತಂದ್ರೆ ಅಲ್ಲಿ ಎಷ್ಟು ಗೇಟ್ಗಳಿತ್ತು ಮತ್ತೆ ಎಷ್ಟು ಓಪನ್ ಇತ್ತು, ಅಲ್ಲಿ ಪೊಲೀಸರು ಇದ್ರಾ ಅಥವಾ ಪೊಲೀಸರು ಇರ್ಲಿಲ್ವಾ, ಇದ್ರ ಬಗ್ಗೆ ಎಲ್ಲ ಕೂಲಂಕುಷವಾದಂತಹ ವಿಚಾರಣೆಗಳನ್ನ ಕೂಡ ಈಗಾಗಲೇ DC ಕೂಡ ನಿನ್ನೆ ಮಾಡಿರುವಂತದ್ದು. ಸೊ ಇವಾಗ ಆ ಹೇಳಿಕೆಗಳೇನಿದೆ ಅದೆಲ್ಲವನ್ನು ಕೂಡ ಈಗಾಗಲೇ ದಾಖಲು ಮಾಡ್ಕೊಂತಾರೆ. ದಾಖಲು ಮಾಡ್ಕೊಂಡು ಅವೆಲ್ಲವನ್ನು ಕೂಡ ವರದಿಯಲ್ಲಿ ಸಲ್ಲಿಸ್ತಾರೆ. ಈ ಒಂದು ವರದಿ ಏನಿದೆ ಮುಂದಿನ ದಿನಗಳಲ್ಲಿ ಕೋರ್ಟ್ಗೂ ಕೂಡ ಒಂದ್ ರೀತಿಯಾದಂತಹ ಹೆಲ್ಪ್ ಆಗತ್ತೆ, ಮತ್ತೆ CID ತನಿಖೆಗೂ ಕೂಡ ಇದೊಂದು ರೀತಿಯಾದಂತಹ ಹೆಲ್ಪ್ ಆಗತ್ತೆ. ಸೊ ಈ ಒಂದು ತನಿಖೆ ಏನಿದೆ ಅದು ಸಾಕಷ್ಟು ಪ್ರಾಮುಖ್ಯತೆಯನ್ನ ಹೊಂದಿದೆ ಅಂತಾನೆ ಹೇಳ್ಬೋದು ಸಚಿನ್.
ಧನ್ಯವಾದ ಅಜಯ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.